ಆರೋಪ ಮಾಡ್ತೀರ ಸರ್. ಇಲ್ಲಿವರೆಗೂ MLAಗಳು ದುಡ್ಡು ಕೇಳ್ತಾ ಇದ್ದಾರೆ, ಈಗ ಅಧಿಕಾರಿಗಳು ಕೂಡ ದುಡ್ಡು ಕೇಳ್ತಾ ಇದ್ದಾರೆ.
MLAಗಳು ಕೇಳ್ತಾ ಇದ್ರು. ಏನಪ್ಪ ಏನು
60% ಬಿಜೆಪಿಲೆಲ್ಲ ಕಾಂಗ್ರೆಸ್ನಲ್ಲೂ ಇದೆ ಅಂತ ಆರೋಪ ಮಾಡಿದ್ದಾರೆ.
ಆ ಥರ ಇದ್ದರೆ ನಾಗಮೋಹನ್ ದಾಸ್ ಒಂದು ಕಮಿಷನ್ ಮಾಡಿದ್ದೀವಿ, ದಾಖಲಾತಿಗಳಿದ್ರು ಕೊಡಲಿ ಅವರು ತಗೊಂಡೋಗಿ.
ಸರಿ ಹೋತಾ?
ನಾಗಮೋಹನ್ ದಾಸ್ ಕಮಿಷನ್ ಮಾಡಿದ್ದೀವಿ, 40% ಭ್ರಷ್ಟಾಚಾರದ ಬಗ್ಗೆ ಹಿಂದೆ ಹೇಳಿದ್ರಲ್ಲ, ಅದ್ರ ಬಗ್ಗೆ ತನಿಖೆ ಮಾಡೋಕ್ಕೆ Nagamohan Das retired high court judge ಅವ್ರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿದ್ದೀವಿ. ಅವ್ರು ಏನು ಹೇಳಿರೋದು, ಅಧಿಕಾರಿಗಳು ಕೇಳ್ತಾವ್ರೆ ಈಗ ಅಂತ ಅಲ್ವಾ? ಇದ್ರೆ ಯಾರು ಅಧಿಕಾರಿಗಳು ಕೇಳ್ತಾರೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಲಿ. ಹಾಂ ಅಲ್ವೇನಯ್ಯ? ಕಮಿಷನ್ ಅಪಾಯಿಂಟ್ ಮಾಡಿದ್ದೀವಲ್ಲ ಒಂದು, ಹಾಂ ಕೊಡಲಿ ಹೋಗಿ.
ಅನುದಾನದ ವಿಚಾರದಲ್ಲಿ ಅನ್ಯಾಯ ಆಗ್ತಿದೆ ಅಂತೇಳಿ ಕೇರಳದವರು ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತ ಇದ್ದಾರೆ. ತಾವು ಕೂಡ ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿದ್ರಿ. ತಾವು ಏನಾದರೂ ಆಲೋಚನೆ ಇದೆಯಾ ಸುಪ್ರೀಂ ಕೋರ್ಟಿಗೆ ಹೋಗಬೇಕು ಅಂತೇಳಿ?
ನಾವು ಆ ಥರ ಆಲೋಚನೆ ಮಾಡಿಲ್ಲ, ಬಟ್ ಅನ್ಯಾಯ ಆಗಿರೋದು ನಿಜ. Because ನಾವು 100 ರೂಪಾಯಿ ತೆರಿಗೆ ವಸೂಲು ಮಾಡಿಕೊಟ್ರೆ ಕೇಂದ್ರ ಸರ್ಕಾರಕ್ಕೆ ನಮಗೆ ಬರ್ತಕ್ಕಂಥದ್ದು 12ರಿಂದ 13 ರೂಪಾಯಿ ಮಾತ್ರ. ಅದು ಬರೀರಿ ದಯಮಾಡಿ. 100 ರೂಪಾಯಿನಲ್ಲಿ ನಮಗೆ ಬರೋದು 13 ರೂಪಾಯಿ ಮಾತ್ರ.
12ರಿಂದ 10.
ಇನ್ನು ಉಳಿದದು 87, 88 ರೂಪಾಯಿ ಕೇಂದ್ರ ಸರ್ಕಾರಕ್ಕೆ ಉಳ್ಕೋತದೆ. ಇದೇ ನರೇಂದ್ರ ಮೋದಿಯವರು ಹೇಳಿದ್ರು ಗುಜರಾತ್ ಮುಖ್ಯಮಂತ್ರಿಯಾಗಿರುವಾಗ, ತೆರಿಗೆ ನಮ್ಮ ರಾಜ್ಯದಿಂದ ವಸೂಲು ಮಾಡ್ತೀರಿ, ನೀವು ತೆರಿಗೆನೇ ವಸೂಲು ಮಾಡಿಬಿಡಿ ನಮ್ಮ ರಾಜ್ಯದ್ದು ಅಂತ. ಯಾರು ಹೇಳಿದ್ದು?
ಮೋದಿಯವರು.
ಮಿಸ್ಟರ್ ಮೋದಿ. ಯಾವಾಗ? ಮುಖ್ಯಮಂತ್ರಿ ಆಗಿರುವಾಗ. ಈಗೇನು ಹೇಳ್ತಾರೆ? ದೇಶ ವಿಭಜನೆ ಮಾಡೋಕೆ ಹೊರಟವ್ರೆ ಅಂತ. ಆಗ it was ಈ ಆಗೇನು ಆಗೇನಂತ ಕರಿಬೇಕು ಆಗ? ಈಗ ನರೇಂದ್ರ ಮೋದಿಯವರು ಹೇಳ್ತಾರಲ್ಲಪ್ಪ, ನಮ್ಮ ತೆರಿಗೆ ನಮ್ಮ ಪಾಲು ಕೇಳಿದ್ರೆ ದೇಶ ವಿಭಜನೆ ಮಾಡೋಕ್ಕೆ ಹೊರಟವ್ರೆ ಅಂತ ಹೇಳ್ತಾರಲ್ಲ ಈಗ. ಆಗ ಮುಖ್ಯಮಂತ್ರಿ ಆಗಿರುವಾಗ ಏನಂತ ಕರಿಬೇಕು ಅದಕ್ಕೆ? ದೇಶ ವಿಭಜನೆ ಮಾಡೋಕ್ಕೆ ಹೋಗಿದವ್ರು ಯಾರು? ಹಾಂ, ನರೇಂದ್ರ ಮೋದಿಯವರಲ್ವಾ? ಅವ್ರು ಬರೀರಿ ಅದನ್ನು.
So somewhere Karnataka has set a precedence.
ಹಾಂ,
So somewhere Karnataka has set a precedence for other states to demand their taxes.
no, it is not question of demanding taxes. We are demanding to get back our share.
Please rectify it. In order to get back our share, see, we are getting only 40, 41% in the 15th Finance Commission. In 14th Finance Commission, 42%. That means to say, it has been reduced from 4.71 to 3.64 from 14th Finance Commission to 15th Finance Commission. Thereby, from 17-18, 2017-18 till today, the government of Karnataka lost about 1,87,000 crores. Is it not an injustice? ನಿಮಗೆಲ್ಲ ಕೋಪ ಬರಲ್ವಾ ಕರ್ನಾಟಕದವರಾಗಿ, ಕನ್ನಡಿಗರಾಗಿ?
Correct.
Merely because ನೀವು ಎಲ್ಲ ಪ್ರೆಸ್ನವ್ರು ಆಗ್ಬಿಟ್ಟ ತಕ್ಷಣನೇ ಸತ್ಯ ಬರೀದೆ ಹೋದ್ರೆ ಏನು ಮಾಡೋದು? ಸಿ ಅಪ್ ಸ್ವಲ್ಪ ಅಪ್ಪರ್ ಭದ್ರ ಈಗ ಮೇಡಮ್ ಇವಳು ಅಂತ ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಹೇಳಿದ್ದಾರೆ. ಬಜೆಟ್ನಲ್ಲಿ ಏನಂತ ಹೇಳಿದ್ದಾರೆ ಗೊತ್ತಾ ನಿಮಗೆ? ಬಜೆಟ್ನಲ್ಲಿ ಏನು ಹೇಳಿರೋದು?
5300.
23-24ರ ಬಜೆಟ್ನಲ್ಲಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ 5,300 ಕೋಟಿ ಕೊಡ್ತೀವಿ.
ರಾಷ್ಟ್ರೀಯ ಯೋಜನೆ, ರಾಷ್ಟ್ರೀಯ ಯೋಜನೆ.
ಹಾಂ, 5,300 ಕೋಟಿ ಈ ಮಾರ್ಚ್ ಒಳಗಡೆ 5,300 ಕೋಟಿ ಕೊಡ್ತೀವಿ ಹೇಳಿದ್ಮೇಲೆ ಬಜೆಟ್ನಲ್ಲಿ ಹೇಳಿರೋದು. It is not just a statement elsewhere. It is a commitment made in our budget speech for the year 2023-24. 5,300 ಕೋಟಿ ಕೊಡ್ತೀವಿ ಅಂದಮೇಲೆ ಒಂದು ರೂಪಾಯಿನೂ ಕೊಡಲಿಲ್ವಲ್ಲ? ಹಾಂ, ಇವತ್ತಿನವರಿಗೆ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ನಾವು as a matter of fact 2,435 ಕೋಟಿ ಖರ್ಚು ಮಾಡಿದ್ದೀವಿ ಇವತ್ತಿನವ್ರಿಗೆ.
ಇಲ್ಲ, 6,000, 6,000.
ಹಾಂ, ಸಾರಿ, 8,000,
8,000 ಖರ್ಚಾಗಿದೆ ಸ್ವಾಮಿ, ಅದರಲ್ಲಿ 6,000 ಕೋಟಿ ನಾವು ಖರ್ಚು ಮಾಡಿದ್ದೀವಿ.
ಅದ್ರಲ್ಲಿ 6,000 ನಾವು ಖರ್ಚು ಮಾಡಿದ್ದೀವಿ ಸರ್.
8,000 ಖರ್ಚಾಗಿದೆ, ಅದರಲ್ಲಿ 6,000 ಕೋಟಿ ನಾವು ಖರ್ಚು ಮಾಡಿದ್ದೀವಿ.
ನಮ್ಮ ಸರ್ಕಾರ ಮಾಡಿ.
ಇವತ್ತು ತನಕ ಯಾವ
ಸರ್, ಅವ್ರೇನು ಹೇಳ್ತಾರೆ ಅಂದರೆ ನೀವು ಬಂದು ಕೇಳಲಿಲ್ಲ ಅಂತ ಹೇಳ್ತಿದ್ದಾರೆ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ವಿಷಯದಲ್ಲಿ.
ಏನು ಕೇಳಲಿಲ್ಲ?
ಸ್ಟೇಟ್ ಗೌರ್ಮೆಂಟ್ ನಮ್ಮನ್ನು ಅಪ್ರೋಚ್ ಮಾಡಿಲ್ಲ ಅಂತ.
ಏ ಕೇಳಿದರ್ರಿ, DK Shivakumar ಹೋಗಿ ಕೇಳಿದ್ರೆ ಕೇಳ್ದಾಗಲ್ವಾ?
ಹಾಂ
Did you follow me? ನಾನು ಕೇಳಿದ್ದೀನಿ ನೀರಾವರಿ ಮಂತ್ರಿಗಳಿಗೆ. ನಿರ್ಮಲಾ ಸೀತಾರಾಮನ್ನ DK Shivakumar ಭೇಟಿ ಮಾಡಿದ್ದಾರೆ, ಮತ್ತು ಜಲಸಂಪನ್ಮೂಲ ಸಚಿವರನ್ನು ಭೇಟಿ ಮಾಡಿದ್ದಾರೆ, ಒತ್ತಾಯ ಮಾಡಿದ್ದಾರೆ. What does it mean? ಹಾಂ ಹಾಂ, ಕೇಳಿದ್ರೆ ಕೊಡಬೇಕು ಅಂತ ಇಲ್ಲಿದೆ. ಆಯಿತು, ಅಸ್ಯೂಮಿಂಗ್ ಫಾರ್ the arguments, ಬಜೆಟ್ನಲ್ಲಿ ಹೇಳಿದ ಮೇಲೆ ಕೊಡಬೇಕೋ ಬೇಡ? ಹಾಂ, and she is representing Karnataka.
As a Rajya Sabha member, she is from Karnataka to Delhi Rajya Sabha. ಗೊತ್ತಾಯ್ತಾ ನಿಮಗೆ?
Sir
ಹಾಂ, ಮತ್ತು ಅವ್ರ ಜವಾಬ್ದಾರಿ ಅಲ್ವಾ ಕರ್ನಾಟಕ ರೆಪ್ರೆಸೆಂಟ್ ಮಾಡಿ 5,300 ಕೋಟಿ ಹೇಳಿ ಕೊಡಲಿಲ್ಲ ಅಂತಂದರೆ ಅದಾಯ್ತಾ? ಅದ್ರ ಮೇಲೆ ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಟ್ಟಿದ್ದರು 15 ಫೈನಾನ್ಸ್ ಕಮಿಷನ್ನವರು. ಒಂದು 5,495 ಕೋಟಿ, ಇನ್ನೊಂದು 6,000 ಕೋಟಿ. ಬೋತ್ ಪುಟ್ ಟುಗೆದರ್ 11,495 ಕೋಟಿ. 11,495 ಕೋಟಿ. ಇವತ್ತಿನವರೆಗೂ ಒಂದು ರೂಪಾಯಿ ಇಲ್ಲ. ರಿಜೆಕ್ಟ್ ಮಾಡಿಬಿಟ್ರು Mrs Nirmala Sitharaman.
ರಾಷ್ಟ್ರೀಯ ಯೋಜನೆ ಘೋಷಣೆ ಮಾಡಿ.
Is it not an injustice? ಆಮೇಲೆ ಬಸವರಾಜ ಬೊಮ್ಮಾಯಿ ಅವ್ರ ಬಜೆಟ್ ಮಂಡಿಸಿದ್ರು ಫೆಬ್ರವರಿ ತಿಂಗಳಲ್ಲಿ 23-24ಕ್ಕೆ. ಅದರಲ್ಲಿ ಹೇಳಿದ್ದಾರೆ, ಮತ್ತೆ ರೀಇಟ್ರೇಟ್ ಮಾಡಿದ್ದಾರೆ, ಕೇಂದ್ರದಿಂದ 5,300 ಕೋಟಿ ರೂಪಾಯಿ ಬರ್ತದೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ ಬಜೆಟ್ನಲ್ಲಿ. ಆಮೇಲೆ ಇದನ್ನು ರಾಷ್ಟ್ರೀಯ ಯೋಜನೆ ಅಂತ ಡಿಕ್ಲೇರ್ ಮಾಡ್ತೀವಿ. ಎಂಥದ್ದು ಹೇಳಿ? ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಡಿಕ್ಲೇರ್ ಮಾಡ್ತೀವಿ. ಮಾಡಿದ್ರ? ಹಾಂ, ಹೇಳಪ್ಪ ನೀನೇ ತಮ್ಮ.
Correct sir.
ಹಾಂ, ಮತ್ತು ನಿಮಗೆಲ್ಲ ಕೋಪ ಬರದಿದ್ರೆ ಹೆಂಗೆ ಹೇಳೋದು? ಕನ್ನಡಿಗರಾಗಿ ನೀವು ಕೋಪ ಬರ್ಬೇಕು ಕೇಂದ್ರ ಸರ್ಕಾರದ ಮೇಲೆ.
ಈ ಬಾರಿ ಬಜೆಟ್ highlights ಏನು
sir sir sir
Sir,
ನಿಮ್ಮ ಜಿಲ್ಲೆ project
sir sir, ಈಶ್ವರಪ್ಪನವರು ದೇಶ ವಿಭಜನೆ ಮಾಡುವ ಹೇಳಿಕೆಯನ್ನು ಕೊಡೋರನ್ನ ಗುಂಡಿಕ್ಕಿ
sir, ಇಲ್ಲಿ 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 ಕೇಳಿ.
ನಾನು ಹೇಳ್ದದ್ದು ಬರೀ ಮೊದಲು ಇದನ್ನ ಅಂತಂದರೆ ಈಶ್ವರಪ್ಪನ ಕೊಟ್ಟದ ಆಲೆ.
ಕೊಲ್ಲಬೇಕು ಅಂತ ಹೇಳಿದ್ದಾರೆ. ಗುಂಡಿಕ್ಕಿ ಕೊಲ್ಲಬೇಕು ಅನ್ನುವ ಕಾನೂನು ಗುಂಡಿಕ್ಕಿ ಕೊಲ್ಲಬೇಕು ಅಂತ ಕಾನೂನು ಜಾರಿ ಮಾಡಬೇಕು ಅಂತ ಹೇಳಿದ್ದಾರೆ.
ಹಾಂ, ಈಶ್ವರಪ್ಪನವ್ರಿಗೆ ಕಡಿ ಬಡಿ ತರಿ ಇದು ಬಿಟ್ಟರೆ ಇನ್ನೇನು ಭಾಷೆ ಗೊತ್ತೇ ಇಲ್ಲ. ಅವ್ರ ಮೇಲೆ ಕ್ರಮ ತಗೋತೀವಿ.
Sir, IPS officer Pratap Reddy ಅವರು ಸರ್ ರಾಜೀನಾಮೆಗೆ ಮುಂದಾಗಿದ್ದಾರೆ ಸರ್. ಹಿರಿಯ ಅಧಿಕಾರಿ
ಕಡಿ ಬಡಿ ಕೊಲ್ಲು ಕತ್ತರಿಸು ಈ ಭಾಷೆ ಬಿಟ್ಟರೆ ಇನ್ನೇನು ಬರ್ತದೆ BJP ಅವ್ರಿಗೆ?
ಕ್ರಮ ಅಂದ್ರೆ ಯಾವ ಥರ ಕ್ರಮ ಸರ್?
Because ನನಗೆ RSSನಲ್ಲಿ ಟ್ರೈನಿಂಗ್ ಆಗಿದೆ ಅಂತಾರೆ ಯಾರು?
Eshwarappa.
ಇದೇನಾ ಟ್ರೈನಿಂಗ್ ಆಗಿರೋದು? ಹಾಂ, ತರಿ ಕಡಿ ತರಿ ಬಡಿ ಇದೇನಾ?
sir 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 IPS
ಯಾವ ರೀತಿ ಕ್ರಮ ಆಗುತ್ತೆ sir Eshwarappa ಅವ್ರ ಮೇಲೆ?
ಆ
ಈಶ್ವರಪ್ಪ ಮೇಲೆ ಯಾವ ರೀತಿ ಕ್ರಮ ಆಗುತ್ತೆ?
ನೋಡೋಣ, ಅದು ಲೀಗಲ್ ಆಗಿ ಯೋಚನೆ ಮಾಡೋಣ ಹೇಗೆ ಮಾಡಬೇಕು.
sir, IPS
ಈಗ
ಸುರ್ಜೇವಾಲಾ ಅವರು ಹೇಳಿದ್ರು.
ಅಧಿಕಾರಿ ಹೇಳ್ರಿ.
DK ಸುರೇಶ್ಗೆ ಗುಂಡಿ ಕೊಲ್ಲಿ ಅಂತ ಹೇಳ್ತಾರೆ. ಒಂದು ರಾಜಕೀಯ ಪಕ್ಷದ ಮುಖಂಡರಾಗಿ ಹೇಳೋ ಭಾಷೆನ ಹಾಂ ಹೇಳ್ರಿ, ನೀವೇ ಹೇಳ್ರಿ. ಇವನ್ನೆಲ್ಲ ರಾಜಕೀಯ ಧುರೀಣರು ಅಂತ ಕರಿಬೇಕಾ? ಹಾಂ, RSSನಲ್ಲಿ ಇದೇನ ಟ್ರೈನಿಂಗ್ ತಗೊಂಡಿರೋದು ಅವರು?